ಸ್ನೇಹಿತರೆ ನಾವಿವಾಗ ಒಂದು ಅದ್ಭುತವಾದಂಥ ಸ್ಥಳದಲ್ಲಿದ್ದೀವಿ ಸೊ ನಾನು ನಿಮ್ಮ ಪ್ರೀತಿಯ ಯೋಗೇಶ್ ಮಾತಾಡ್ತಾ ಇದ್ದೀನಿ ನೋಡಿ ನಾವು ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋನ ನೋಡ್ತಾ ಇರಿ ಹಾಗೆ ಗೊತ್ತಾಗುತ್ತೆ ನಾವು ಎಲ್ಲಿದ್ದೀವಿ ಅಂತ ವಿಶೇಷವಾಗಿ ನಾವಿವತ್ತು ಸೋಲ್ದೇವನಹಳ್ಳಿಲಿರ್ತಕ್ಕಂಥ ಶ್ರೀ ಡಾಕ್ಟರ್ ನೀಲಾವತಿ ಪಶು ಚಿಕಿತ್ಸಾಲಯ ಅಂದರೆ ಈಗ ನಮಗೆಲ್ಲ ಗೊತ್ತಿರ್ಬೋದು ಸೊ ನೀಲಾವತಿ ಅಮ್ಮವರ ಒಂದು ಪಶು ಅಂದರೆ ಮನುಷ್ಯರಿಗೂ ಕೂಡ ಅವರು ಒಂದು ಹಾಸ್ಪಿಟ್ಲನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಹಾಗೆಯೇ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನುಕೂಲ ಆಗಲಿ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೂ ಅನುಕೂಲ ಆಗಲಿ ಹಾಗೆ ಹಸುಗಳಿಗೆ ದನಗಳಿಗೆ ಏನಾದರೂ ತೊಂದರೆ ಆದಾಗ ನೋಡ್ಕೊಳ್ಳೋದಕ್ಕಾಗಿ ಒಂದು ಅದ್ಭುತವಾದಂಥ ಒಂದು ಆಸ್ಪತ್ರೆಯನ್ನು ಕೂಡ ಕಟ್ಟಿಸ್ಕೊಟ್ಟಿದ್ದಾರೆ ಭಾಳ ಸಂತೋಷ ಆಗುತ್ತೆ ವಿಶೇಷವಾಗಿ ನಾನು ಇವತ್ತು ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಡಾಗ್ಸ್ ಅಂದರೆ ನಾಯಿಗಳನ್ನ ಅಂದರೆ ನಾಯಿಗಳನ್ನ ಕರ್ಕೊಂಡು ಬಂದಿದ್ವಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನ ಯೋಗೇಶ್ ಇವತ್ತು ನಾವು ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಡಾಕ್ಸ್ ಅಂದ್ರೆ ಇಲ್ಲಿ ನಾವು ಸಾಕಿರೋದನ್ನ ಇಲ್ಲಿಗೆ ಚಿಕಿತ್ಸೆಗೆ ಕರ್ಕೊಂಡ್ಬಂದಿದ್ದೀವಿ ಸೊ ವಿನೋದಣ್ಣ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು ಇಡೀ ಕರ್ನಾಟಕನೇ ಅವ್ರನ್ನ ತುಂಬಾ ಪ್ರೀತಿಸುತ್ತೆ ಸೊ ಇವರು ಬರೀ ಮನುಷ್ಯರು ಮಾತ್ರ ಆಸ್ಪತ್ರೆ ಕಟ್ಸಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ ಸೋದರಿನಲ್ಲಿ ಇವತ್ತು ಬಂದು ನನಗೆ ಆಶ್ಚರ್ಯ ಜೊತೆಗೆ ತುಂಬಾ ಖುಷಿನೂ ಆಯಿತು ಯಾಕಂತ ಹೇಳಿದ್ರೆ ಮನುಷ್ಯರ ಜೊತೆಗೆ ಪ್ರಾಣಿಗಳಿಗೂ ಉಪಯೋಗ ಆಗಿ ಸುತ್ತಮುತ್ತ ಇರ್ತಕ್ಕಂಥ ಹಸುಗಳಿಗಾಗಿರ್ಬೋದು ಕೋಳಿಗಾಗಿರ್ಬೋದು ಮೇಕೆಗಾಗಿರ್ಬೋದು ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಒಂದು ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ನಿಜವಾಗೂ ತುಂಬಾ ಸಂತೋಷ ಆಗುತ್ತೆ ಪಶು ಚಿಕಿತ್ಸೆ ಅಂತ ಹೇಳ್ಬಿಟ್ಟು ಒಂದು ಆಸ್ಪತ್ರೆಯನ್ನು ಕಳಿಸ್ಕೊಟ್ಟಿದ್ದಾರೆ ಸೊ ಅಣ್ಣ ಇದ್ರ ಬಗ್ಗೆ ಹೇಳೋದಾದ್ರೆ ಈಗ ಮನುಷ್ಯರಿಗೆ ಕಾಮನ್ ಆಗಿ ಆಸ್ಪತ್ರೆ ಕಳಿಸ್ಕೊಡ್ತಾರೆ ಆದ್ರೆ ನೀವು ಪ್ರಾಣಿಗಳ್ನ ಕೂಡ ಮಾಡ್ಕೊಟ್ಟಿದ್ದೀರಾ ಮಾಡ್ಕೊಟ್ಟಿದೀರ ಏನೇನಿಲ್ಲ ಅದಕ್ಕೆ ನಾನು ಇವತ್ತು ಕೇಳ್ಬಿಟ್ಟಿದ್ದೀನಿ ಅಣ್ಣ ನಿಮ್ಮ ವಿಷಯದಲ್ಲಿ ಇವತ್ತು ಪ್ರತಿದಿನ ಸಾಯಂಕಾಲಿರೋ ಬೀದಿನ ಹೇಳ್ಬಿಟ್ಟು ಊಟ ಕಳಿಸ್ತಾರೆ ಅದರಿಂದ ಏನಾಗ್ತಾ ಇದೆ ಮನಸ್ಸಿಗೆ ಒಂದು ಆಮೇಲೆ ಅವ್ರ ಮೈಂಡ್ ಜೀವಗಳು ಕಾಯ್ಕೊಂಡಿರ್ತೀವಿ ಅಂದ್ರೆ ಇದು ಯಾರಿಗೂ ಗೊತ್ತಿಲ್ಲ ನನಗೆ ಗೊತ್ತಿರೋ ಪ್ರಕಾರ ನಾನು ಕೇಳ್ಪಟ್ಟಿದ್ದು ಸೊ ಈ ರೋಡಲ್ಲಿರೋ ಎಲ್ಲ ಮನೇಲಿ ಕೂಡ ಒಂದು ಇಪ್ಪತ್ತು ನಾಯ್ಸ್ ಹಾಕಿದ್ರೆ ನಾನು ಇವತ್ತು ಬಂದು ನೋಡಿ ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು ತುಂಬ ಥ್ಯಾಂಕ್ ಯು ಅಣ್ಣ ಖುಷಿಯಾಗುತ್ತೆ ನೀವು ನಿಜವಾಗ್ಲೂ ಒಂದು ಕರ್ನಾಟಕದ ಮಗ ಅಂತ ಹೇಳ್ಬೋದು ನಮ್ಗೆ ಹೆಮ್ಮೆ ಅನ್ಸುತ್ತೆ ಯಾಕೆಂದ್ರೆ ನೀವು ನೀವು ದುಡಿದ ದುಡ್ಡಲ್ಲಿ ನೀವು ಯಾವುದೇ ರಾಜಕೀಯ ಆಸೆ ಪಡದೆ ಯಾವುದು ಸಿನಿಮಾ ಇನ್ನೊಂದು ಮತ್ತೊಂದು ಆಸೆ ಪಡದೆ ನೀವು ದುಡಿದಿರೋದ್ರಲ್ಲಿ ನೀವು ದುಡಿದಿರೋದ್ರಲ್ಲಿ ಜನಸಾಮಾನ್ಯರಿಗೆ ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಇಷ್ಟ ಮಾಡಿದಿರಲ್ಲ ಇಡೀ ಕರ್ನಾಟಕ ಯಾವಾಗ್ಲೂ ಕೊಂಡಾಡುತ್ತೆ ಯಾವಾಗ್ಲೂ ಕರ್ನಾಟಕದ ಜನರ ಆಶೀರ್ವಾದ ಇರುತ್ತೆ ಅದರಲ್ಲೂ ನಮ್ಮ ಆಶ್ರಮದ ಬಗ್ಗೆ ವಿಶೇಷವಾಗಿ ಗೌರವ ಇದೆ ನಿಮಗೆ ವಿಶೇಷವಾದಂತಹ ನಮಗೆ ಸಹಾಯವನ್ನು ಕೂಡ ಮಾಡ್ತಾ ಇದ್ದೀರಾ ಇವತ್ತು ನಮ್ಮ ನೋಡಿ ಪ್ರಾಣಿಗಳು ಹುಷಾರಿಲ್ಲ ಅಂದ ತಕ್ಷಣನೇ ನೀವೇ ಮನೆಯಿಂದ ಹುಡ್ಕೊಂಡು ಬಂದ್ರಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀರಾ ತೋರಿಸ್ತಾ ಇದ್ದೀರಾ ಥ್ಯಾಂಕ್ ಯು ಭೂಮಿನ ಉಳಿಸ್ಕೊಳಕ್ಕೆ ಗಿಡ ಬರೋದ್ರ ಜೊತೆ ಏನೇ ಮಾಡೋದು ಮನುಷ್ಯ ಕ್ಷಣಕ್ಕೆ ಮಾತ್ರ ಹೋಗೋಕೆ ಅದು ಎಲ್ಲೋದಕ್ಕೆ ಮತ್ತೋದಕ್ಕೆ ಮುಂದೆ ಬರ್ತಾನೆ ಸೊ ಸಹಾಯವನ್ನು ಮಾಡ್ಕೊಡ್ತಾರೆ ಅದೇ ಪ್ರಾಣಿಗಳಾಗಲ್ಲ ತಮ್ಮ ಜೀವ ಇರೋವರೆಗೂ ಯಾರು ಅನ್ನ ಕೊಡ್ತಾರೋ ಅವ್ರಿಗೆ ನಿಯತ್ತಾಗಿರಕ್ಕೆ ಟ್ರೈ ಮಾಡ್ತಾರೆ లైన్ నెంబర్ నన్న ద యాక్సన నన్న అదే అసలు ని గెప నచ్చిన సబ్మైల్ట ప్రతి వన్ ఇయర్ ಒನ್ ಇಯರ್ವರೆಗೂ ಈಗ ಏನು ಈ ಕಾಯಿಲೆಗಳಿದಾವಲ್ಲ ಡಿಸ್ಟು ಹೆಪಟೈಟಿಸು ಪ್ರಾರಿಯ ಮತ್ತೆ ನೆಕ್ ಪಸ್ಪೈರ ಎಷ್ಟು ಬರೋಲ್ಲ ಬರಲ್ಲ ನಾಯಿಗಳಲ್ಲಿ ಏನು ಕಾಮನ್ ಆಗಿ ಬರುತ್ತಲ್ಲ ಅದೆಲ್ಲ ಸೇರಿಸಿ ಒಂದೇ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಇದ್ದೀವಿ ಮಾಸ್ಕ್ ಹಾಕ್ಬಿಡೀವಿ ಚೆನ್ನಾಗಿರೋದು ಇನ್ನು ವ್ಯಾಕ್ಸಿನ್ ಆಗಿದ ಹುಷಾರು ಇನ್ನೂ ಆಗಿರೋಲ್ಲ

हाय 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 सुन्ना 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 हा नाइस जिमी जिमी सले जिमी हाय ओके हाय तेवू अच्छे कर बनागा अच्छे कर कर बोल रे अच्छे नंबर हाय नाइस रुक गई जिमी बरोबर आहे अच्छे कर बना ओके जिमी जिमी

ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿನಿರಾಚಿತರ ಆಶ್ರಮದಲ್ಲಿರ್ತಕ್ಕಂಥ ಲ್ಯಾಬು ಅಸ್ಕಿ ಮತ್ತು ಗ್ರೇಡನ್ ಸಾಕಿದ್ದೀವಿ ನಾವು ಆಶ್ರಮದಲ್ಲಿ ಸೊ ಇವರು ತುಂಬ ಮೊನ್ನೆಯಿಂದ ವ್ಯಾಕ್ಸಿನೇಷನ್ ಆಗಿರಲಿಲ್ಲ ಯಾಕೋ ಸುಸ್ತಾಗಿಬಿಟ್ಟಿದ್ರು ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇರಲಿಲ್ಲ ಹಂಗಾಗಿ ಬೇಜಾರಾಯಿತು ಹಂಗಾಗಿ ಅಣ್ಣನಿಗೆ ಫೋನ್ ಮಾಡಿದೆ ವಿನೋದ್ ರಾಜ್ಕುಮಾರ್ ಸರ್ಗೆ ಕರ್ಕೊಂಬಪ್ಪ ಕರ್ಕೊಂಡೋಗಿ ತೋರಿಸೋಣ ಅಂತ ಹೇಳಿದ್ರು ಇಮ್ಮಿಡಿಯೇಟಾಗಿ ಕರ್ಕೊಂಡು ಬಂದ್ವಿ ಡಾಕ್ಟ್ರು ಅಷ್ಟೇ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು ಒಳ್ಳೆಯ ಇಂಜೆಕ್ಷನ್ ಕೊಟ್ಟಿದ್ದಾರೆ ತುಂಬ ಆಗುತ್ತೆ ಈಗ ನಮ್ಮ ಒಂದು ಆಶ್ರಮಕ್ಕೆ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಐ ಬರೋ ಓಕೆ